ಓ, ಬಂದ್ರಾ? ಬನ್ನಿ. ನಮ್ಮ ಅಜ್ಜ ಅಜ್ಜಿ ಜೊತೆಗೆ ಸ್ಕೂಟರ್ನಾಗೆ ನಮ್ಮ ಅತ್ತೆ ಊರಿಗೆ ಹೊರಟಿದ್ದೆ. ನಮ್ಮ ಅಜ್ಜ ನಾಯಿಗೆ ಹೋಗಿ ಹೊಡೆದ್ಬಿಟ್ಟ. ನೋಡ್ರಿ ನಮ್ಮೀಗ ಅವಸ್ಥೆ ಹೆಂಗಾಗತ್ತೆ ಅಂತ. ಆಸ್ಪತ್ರೆಗೆ ಬಂದಿದೀವಿ ಈಗ.
ಏ ಮಾರಣ್ಣ, ಒಂದು ಸ್ವಲ್ಪ ಬೇಗ ಬೇಗ ಯಾರಿದಾರ ನೋಡಪ್ಪ, ಡಾಕ್ಟ್ರನ್ನ ಕರಿಯಪ್ಪ. ಆ ಹುಡುಗಗ್ ನೋಡಪ್ಪ, ಮಕ ಎಲ್ಲ ಕೆತ್ತೋಗೈತೆ, ತಡ್ಕನಕ್ಕಾಗಂಗಿಲ್ಲ ನನಗೆ, ಸೊಂಟ ನೈತತೆ.
ನಿಂಗಜ್ಜಿ, ಕರೆದಿದ್ದೀನಿ, ಆ ಡಾಕ್ಟ್ರು ಇನ್ನೂ ಬರೋಂಗಿಲ್ಲ ನೋಡ್ರಿ. ಹಾಂ, ಎಷ್ಟು ಸರಿ ಕರಿಬೇಕು ಏನು? ಈಗ ಗೌರ್ಮೆಂಟ್ ಆಸ್ಪತ್ರೆ ಹಣೆ ಬರನೇ ಇಷ್ಟ ಅನ್ಸ್ಬಿಡತ್ತೆ. ಹಾಂ, ಏನು ಬೇಗ ಬೇಗ ಕೇರ್ ಮಾಡಲ್ಲ, ಏನಿಲ್ಲ. ಹಾಂ, ಅದಕ್ಕೆ ಹೇಳ್ದೆ ಅಲ್ಲಿ ಇದಕ್ಕೆ ಹೋಗನ್ರಿ ಅಂತ, ನೀವು ಇಲ್ಲೇ ಹೋಗೊಂಬರ್ರಿ ಅಂತ ಕರ್ಕೊಂಬಂದ್ರಿ ನೋಡ್ರಿ ಈಗ. ಹಾಂ, ಇರ್ಲಿ ಬಿಡ ಮಾರಪ್ಪ, ತೋರ್ಸ್ಕೊಂಡು ಹೋಗೋಣ, ದೇವಟತ್ತ ಆಗ್ತದೆ, ಬರ್ತಾರೆ. ಅವ್ರು ಇರೋದೇ ಅದಕ್ಕೆಲ್ಲನ ಬಂದು ನೋಡ್ತಾರೆ. ಅದಕ್ಕೆಲ್ಲ ಯಾಕೆ ಇದು ಮಾಡೋದು? ಒಂದು ಸ್ವಲ್ಪ ಕಾಯ್ಬೇಕಣ. ನಮ್ಮಂಥವ್ರು 100 ಜನ ಬಂದಿರ್ತಾರೆ, ಪಾಪ ಅವ್ರಿಗೂ ಪುರ್ಸೊತ್ತಿಲ್ದಂಗೆ ಇದು ಮಾಡ್ತಿರ್ತಾರೆ. ಹೇಳಪ್ಪ ನೋಡೋಣ, ನಾವು ಕರ್ದಡಿಗೆ ಅದು ಹೆಂಗೆ ಬರ್ತಾರೆ ಪಾಪ. ಬರಲಿ ತಡಿ, ಅದು ಆರಾಮಾಗಿ ಬರಲಿ.
ಹ್ಞೂ, ಈ ಅಜ್ಜಿ ನೋಡು ಹಿಂಗಂತತೆ. ನಮ್ಮ ನಾವು ಈ ಅಜ್ಜಿಗೆ ಏನು ಗೊತ್ತಾಗ್ತತೆ? ಹಾಂ, ನಮ್ಮ ಸಂಕಟ ನಮಗೆ. ಹಾಂ, ಈ ಅಜ್ಜ ಆರಾಮ್ಗೆ ನಿಂತ್ಕೊಂಬಿಡ್ದ, ಬಿದ್ದಿಲ್ಲ ಏನಲ್ಲ, ಅದಕ್ಕೆ ಹೇಳ್ತಾನೆ ಆರಾಮಾಗಿ ಬರಲಿ ಅಂತ. ನಮ್ಮ ಕಷ್ಟ ಯಾರಿಗೆ ಗೊತ್ತು? ನಮ್ಮ ಕಷ್ಟ ನಮಗೆ ಗೊತ್ತು. ಹಾಂ, ಹೇಳೋಣ, ನನಗೆ ಸೊಂಟ ಅಂದ್ರೆ ಎದ್ದೇಳಕ್ಕಾಗಂಗಿಲ್ಲ, ಒಂಚೂರು ಹಿಂಗೆ ಅಲ್ಲಾಡಂಗಿಲ್ಲ, ಹಂಗೆ ನೋವಾಗೈತೆ ಸೊಂಟ. ಈ ಅಜ್ಜಿಗೆ ಏನು ತಿಳಿತದದು? ಮರಣ, ನೀನು ಕರಿಯಪ್ಪ ಸ್ವಲ್ಪ ಜೋರಾಗಿ ಆ ಡಾಕ್ಟ್ರನ್ನ.
ಹ್ಞೂ, ಕರಿತೀನಿ ತಡಿ ನಿಂಗಜ್ಜಿ.
ಅಜ್ಜಿ, ಕಾಲು ಉರಿತೈತಿ, ಏನಾರು ಮಾಡಿಜಿ. ನಾನು ಮಕ್ಕಳಿಗೆ ಜೀವ ಸೊಂಟ ನೈತೈತಲ್ಲಿ, ಅದ್ರ ಹತ್ರ ಗಾಯ ಆಗೈತೆ.
ನಿನಗೆ ಹೇಳ್ದೆ ಅಲ್ಲೇ ಮನೆಗೆ ಬಿದ್ದಿರು ಅಂತ, ಕುಣ್ ಕುಣ್ಕಂತ ಬಂದೆ ನಮ್ಮ ಜೊತೆಗೆ. ನೋಡಿ ಈಗ ಏನಾಯ್ತು? ಸ್ವಲ್ಪ ಮನೆಗೆ ಇದ್ದಿದ್ರೆ ಏನಾಗ್ತೈತಿ ನಿನಗೆ? ಹಾಂ, ಎಲ್ಲನೂ ಹೋಗ್ಲಿ, ಕುಣ್ ಕುಣ್ಕಂತ ಕುಣ್ ಕುಣ್ಕಂತ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೊರಟು ಬರ್ತೀಯ. ಈಗ ನೋಡು.
ಏ ಡಾಕ್ಟ್ರೇ, ಓಯ್ ಓ ಸರ್, ಓ ಡಾಕ್ಟ್ರೇ, ಬರ್ರಿ ಇಲ್ಲಿ. ಬಂದಿದ್ದೀವಿ ನೋಡ್ರಿ, ಒಂದು ಸ್ವಲ್ಪ ಸ್ಕೂಟ್ರಿಂದ ಬಿದ್ದುಬಿಟ್ಟಿದ್ದಾರೆ, ಕಾಯಿ ಕಾಲೆಲ್ಲ ಕೆತ್ತಿದಾಗ ಒಂದು ಸ್ವಲ್ಪ ಬಂದು ನೋಡ್ರಿ. ಅಜ್ಜಿ ಬಿಡು, ಪಾಪ ಹುಡ್ಗನ್ ಯಾಕೆ ಹಂಗಂತೀಯ? ಏನೋ ಬಂದಿತ್ತು, ಅಜ್ಜಿ ಅಜ್ಜನ ಜೊತೆಗೆ ಹೋಗಿ ಬರೋಣ ಅಂತ, ನೀನ್ ಯಾಕೆ ಅದಕ್ಕಂಗೆ ಇದು ಮಾಡ್ತೀಯ ಬಿಡು.
ಅಜ್ಜ, ನಾನು ಈ ಮಂಚ ಐತಲ್ಲ, ಈ ಮಂಚದ ಮೇಲೆ ಮಕ್ಕಂತೀನಿ ಅಜ್ಜ.
ಓ ಅಜ್ಜಿ, ಪಾಪ ಹುಡುಗ ಮಕ್ಕಂತಂತೆ, ಹಿಂದೆ ಮನಸ್ಸತ್ಲಾಗೆ ಮಕ್ಕಂದ್ರ ಮಕ್ಕಂತ ಹುಡುಗ ಯಾರಿಚ್ಚದು.
ಹ್ಞೂ, ಮಕ್ಕ ಬಾರಪ್ಪ ಮಂಜು.
ಹ್ಞೂ, ಆ ಕಡೆ ನಿಮ್ಮ ಅಜ್ಜಿ ಕಡೆಗೆ ತಿರುಗಿ ಮಕ್ಕಳಪ್ಪ.
ಹ್ಞೂ ಅಜ್ಜ, ಮಕ್ಕಂತೀನಿ.
ಅಯ್ಯೋ ಪಾಪ, ನಮ್ಮ ಮೊಮ್ಮಗ ನೋಡ್ರಿ ಹೆಂಗಾಗೈತೆ. ಹಾಂ, ಪಾಪ ಹುಡುಗ ಹೆಂಗೆ ತಡ್ಕಂತತೆ ಏನೋ, ಇನ್ನ ಎಳೆ ಕೂಸು.
ಹೇ ರಂಗಜ್ಜ, ಡಾಕ್ಟ್ರು ಬಂದ್ರು ಕಣಜ್ಜ.
ನಿಂಗಜ್ಜಿ, ನಿನ್ನ ಮೊಮ್ಮಗ ನಿಪ್ಸು, ಡಾಕ್ಟ್ರು ಬಂದರು. ಏ ಮಕ್ಕಂದಿ ಬಿಡಪ್ಪ ಅತ್ಲಾಗೆ, ಹುಡುಗ ಯಾರಿಚ್ಚದು? ಏ ಹಂಗಲ್ಲ ರಂಗಜ, ಡಾಕ್ಟ್ರಿಗೆ ತೋರಿಸ್ಬೇಕಲ್ಲ. ಡಾಕ್ಟ್ರಿಗೆ ತೋರಿಸಿದ್ಮೇಲೆ ಏನಾಗೈತೆ ಹೇಳಿದ್ಮೇಲೆ ಮಕ್ಕಂದ್ಲಿ ಪಾಪ ಹುಡುಗ, ಬೇಡ ಅನ್ನೋರು ಯಾರು ಹೇಳ.
ಹ್ಞೂ, ಹೌದು ಬಿಡಪ್ಪ ಮಾರಣ. ಏ ಮಂಜು, ಏ ಮಂಜು, ಎದ್ದಳಪ್ಪ, ಎದ್ದು ಕೂತ್ಕೋ, ಎದ್ದಳು, ಡಾಕ್ಟ್ರು ಬಂದರು.
ಅಜ್ಜಿ, ಡಾಕ್ಟರ್ ಬಂದ್ರ?
ಹ್ಞೂ ಕಣಪ್ಪ, ಬರ್ತಿದ್ದಾರೆ ನೋಡಲ್ಲಿ.
ಎಸ್, ಓಕೆ. ಯಾರಿಗೇನಾಗಿದೆ? ಏನ್ರಿ ಯಜಮಾನ್ರೆ, ಏನಾಗಿದೆ? ನಮಸ್ಕಾರ ಸ್ವಾಮಿ, ನನ್ನ ಹೆಸರು ಮಾರಪ್ಪ ಅಂತೇಳಿ. ಇವರು ರಂಗಜ್ಜ ನಿಂಗಜ್ಜಿ ಅಂತೇಳಿ ನಮ್ಮೂರವರೇ. ಸ್ಕೂಟ್ರ್ನಾಗೆ ಅವರ ಮಗಳು ಊರಿಗೆ ಅಂತೇಳಿ ಹೊಲ್ಟಿದ್ರು. ನಾ ಮಧ್ಯದಾಗೆ ನಾಯಿ ಅಡ್ಡ ಬಂದ್ಬಿಟ್ಟು ಬಿದ್ಬಿಟ್ಟ ಸ್ವಾಮಿ ಹೊಡೆದು. ಅದಕ್ಕೆ ಒಂದು ಸ್ವಲ್ಪ ಕೈಕಾಲು ನೋವು ಇದಾವೆ ಸ್ವಾಮಿ. ಅದಕ್ಕೆ ಡಾಕ್ಟ್ರ್ ಹತ್ರ ಕರ್ಕೊಂಡ್ ಬಂದಿದ್ದೀನಿ ಸ್ವಾಮಿ. ನೋಡ್ರಿ ಸ್ವಾಮಿ ಏನಾಗಿದೆ ಅಂತೇಳಿ. ಓ ಓಕೆ ಓಕೆ. ಏನ್ರಿ ಯಜಮಾನ್ರೆ, ಈ ಕಾಲದಲ್ಲಿ ನಿಮಗೆ ಸ್ಕೂಟ್ರಿ ಎಲ್ಲ ಬೇಕಾ? ಏನ್ ಮಾಡಕ್ಕಾಗತ್ತೆ ಸ್ವಾಮಿ, ಮೊದ್ಲಿಂದಲೂ ಅದು ಅಭ್ಯಾಸ ಆಗ್ಬಿಟ್ಟೈತೆ ಸ್ಕೂಟ್ರ್ ತಗೊಂಡು ಹೋಗೋದು. ಆ ಸ್ಕೂಟ್ರ್ ಬಿಟ್ರೆ ಮತ್ತೆ ನಮಗೆ ಇದಿಲ್ಲ ಅನ್ನೋಂಗ್ ಆಗ್ಬಿಡತ್ತೆ. ಬಸ್ನಾಗೆಲ್ಲ ಕುತ್ಕೊಂಡು ಹೋಗಕ್ಕಾಗಲ್ಲ ಸ್ವಾಮಿ ಈ ವಯಸ್ಸಾದ್ನಾಗೆ ಕಾಲ್ದಾಗೆ. ಸೊಂಟ ನೋವು ಅದು ಎಲ್ಲ, ಕಾಲ್ ಕೈ ನೋವು ಅದನ್ನೆಲ್ಲ ಎಲ್ಲ ತಿಳಿತೀರ ಸ್ವಾಮಿ. ಅದಕ್ಕೆ ಸ್ಕೂಟ್ರ್ ಆದ್ರೆ ನಮ್ಮದೇ ಇರ್ತತಲ್ಲ, ಎಲ್ಲಿಗೆ ಬೇಕಾದ್ರೂ ಹೋಗಿ ಬರ್ಬೋದು ಅಂತೇಳಿ ಹೊರಟಿದ್ವಿ ನೋಡ್ರಿ. ಅಲ್ಲ ಸ್ವಾಮಿ, ನೀವೇ ಹೇಳ್ರಿ ಸ್ವಾಮಿ, ಮುಂದೆ ಆಗೋದು ಯಾರನ್ನ ಗೊತ್ತಾಗ್ತದೆ ಏನೋ ಹೇಳ್ರಿ ಸ್ವಾಮಿ. ಹಂಗೆ ಹೊಲ್ಟಿವ್ರಿ, ನಮಗೆ ಏನು ಗೊತ್ತಾಯ್ತು ಹಿಂಗೆ ನಾಯಿ ಅಡ್ಡ ಬರ್ತತೆ ಅಂತೇಳಿ. ಏನೋ ಬಿಡ್ರಿ ಸ್ವಾಮಿ, ಆಗೋದಕ್ಕೆ ಹೊಣೆ ಯಾರು, ಏನಾಗ್ತದೆ ಅದನ್ನ ಅನ್ಭವಿಸ್ಬೇಕು ಅಷ್ಟೇ. ನೋವು ತಿನ್ನೋದೈತೆ, ತಿಂದಿದ್ದೀವಿ ನೋಡ್ರಿ ಈಗ. ಅಯ್ಯೋ ಯಜಮಾನ್ರೆ, ಹಂಗಂದ್ರೆ ಹೆಂಗಾಗ್ತದೆ ಹೇಳ್ರಿ ನೋಡೋಣ. ಸೇಫಾಗಿ ಹೋಗಿ ಸೇಫಾಗಿ ಬರ್ಬೇಕು ತಾನೆ ನೀವು ಮನೆಗೆ. ಬಸ್ಸು ಅದರಲ್ಲೆಲ್ಲ ಓಡಾಡಿದ್ರೆ ನೀವು ಸೇಫಾಗಿ ಹೋಗಿ ಸೇಫಾಗಿ ಬರ್ತೀರ. ಅದು ಬಿಟ್ಟು ಈ ಸ್ಕೂಟಿ ಅದು ಇದು ಅನ್ಕೊಂಡು, ಹಾಂ ಹೇಳ್ರಿ ನೋಡೋಣ. ರೋಡ್ನಾಗ ಎಲ್ಲಾದರೂ ಪಂಚರ್ ಆತು, ಇನ್ ಕೇಸು ಯಾರಿಗಾದ್ರೂ ನೀವು ಹೋಗಿ ಹೊಡೆದ್ರಿ ಆ ನೋಡೋ ರೋಡ್ನಾಗೆ, ಇಲ್ಲ ಯಾವುದೋ ಒಂದು ಗಾಡಿ ಬಂದು ಗುದ್ದುತ್ತು ನಿಮ್ಮನ್ನ, ಅಲ್ಲಿ ಯಾರು ಇರ್ತಾರೆ ಪಾಪ? ಇವ್ರೇನೋ ಅಲ್ಲಿ ಸಿಕ್ಕಿದ್ದಾರೆ, ಕರ್ಕೊಂಬಂದಿದ್ದಾರೆ ನಿಮ್ಮನ್ನ ಆಸ್ಪತ್ರೆಗೆ. ಎಲ್ಲ ಟೈಮ್ನಲ್ಲೂ ನೋಡ್ಕೊಂಡು ಇರ್ಬೇಕಲ್ರಿ ಎಲ್ಲರೂ. ನೀವು ಬಸ್ಸಲ್ಲಿ ಹೋಗೋದೇ ಉತ್ತಮ ಅನ್ಸುತ್ತೆ ಈ ವಯಸ್ಸಿನ ನೀವು.
ಅಯ್ಯೋ ಸ್ವಾಮಿ, ನಮ್ಮ ಅಜ್ಜಿಗೆ ಎಷ್ಟಂತ ಹೇಳ್ಬೇಕು ಸ್ವಾಮಿ. ಈ ಅಜ್ಜ ಐತಲ್ಲ, ಈ ಅಜ್ಜ ಅದು ಏಟು ಬಡ್ಕೊಂಡ್ರು ಕೇಳೋದಿಲ್ಲ. ನಾನು ಹೇಳಿದೆ ಸ್ವಾಮಿ ನಿನ್ನೆನೆ ಬಸ್ಸಿಗೆ ಹೋಗಿ ಬರೋಣ ನಾಳೆ ಅಂತ, ಆದರೂ ಕೇಳಲ್ಲ. ಓ ಅಜ್ಜಿ, ಏನೂ ಆಗಲ್ಲ ಬಾ ಸ್ಕೂಟರ್ನಾಗೆ ಅಂತೇಳಿ ಕರ್ಕೊಂಬಂದು ಈಗ ನೋಡಿ ಸ್ವಾಮಿ, ನನ್ನನ್ನು ಕೆಡವಿ ಇಟ್ಟತೆ ಈ ಅಜ್ಜ ಆ ರೋಡ್ನಾಗೆ. ನನಗೆ ಈ ಸೊಂಟ ಏನಿಲ್ಲ ಸ್ವಾಮಿ, ಹಂಗಾಗ್ಬಿಡತ್ತೆ. ಹೊಲ್ಸಿ ನೋಡ್ರಿ ಸ್ವಾಮಿ, ನಾನು ನಿನ್ನ ಮಗಳ ಮನೆಗೆ ಹೋಗಿ ಬರ್ಬೇಕು, ಭಾಳ ಊಟ ಉಣ್ಬೇಕಂತ. ಅದು ಬಿಟ್ಟು ಈ ಅಜ್ಜನ ಕಾಲಾಗೆ ನನಗೆ ಹಿಂಗಾಗ್ಬಿಡ್ತು ನೋಡ್ರಿ ಸ್ವಾಮಿ. ಒಂದು ಸ್ವಲ್ಪ ಈ ಹುಡುಗ ನೋಡಿ ಸ್ವಾಮಿ, ನಮ್ಮ ಮೊಮ್ಮಗ, ಇವನ್ ಮಗನ ಮಗ, ಆ ಹುಡುಗಗೆ ಹೆಂಗೆ ಕೆತ್ಬಿಡೋದು ಮಕ್ಕಳೆಲ್ಲ ನೋಡ್ರಿ ಸ್ವಾಮಿ, ಪಾಪ ಒಂದು ಸ್ವಲ್ಪ.
ಓಕೆ, ನೀವು ಈ ಕಡೆ ಬನ್ನಿ, ನಾನು ನೋಡ್ತೀನಿ ಏನಾಗಿದೆ. ಯಜಮಾನ್ರೇ, ಕೈ ಮುಂದೆ ಮಾಡಿ ನೀವು.
ಓ, ನಿಮ್ಗೇನು ಆ ಥರದ್ದೇನೂ ಆಗಿಲ್ಲ ನಿಮಗೆ ಆರೋಗ್ಯದ ಸಮಸ್ಯೆ? ಓಕೆ, ಒಂದು ಇಂಜೆಕ್ಷನ್ ಬರ್ಕೊಡ್ತೇನೆ, ಅಲ್ಲಿ ಹೊರಗಡೆ ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ ಆಯಿತಾ? ನಿಮಗೇನು ಆ ಥರ ನೋವೇನು ಕಾಣಿಸಿಲ್ಲ ಅನ್ಸುತ್ತೆ. ಓನ್ ಸ್ವಾಮಿ, ನನಗೇನು ಆಗಿಲ್ಲ ಸ್ವಾಮಿ, ಗುಂಡ್ಕಲ್ಲಾಗ ಇದ್ದಂಗೆ ಇದ್ದೀನಿ. ರಾಗಿ ಮುದ್ದೆ ಉಂಡು ಉಂಡು ಏನಾಗ್ತತೆ ಹೇಳ್ರಿ ನೋಡೋಣ. ಈ ಅಜ್ಜಿ ಬಡ್ಕಂತೀನಿ ನಾನು, ರಾಗಿ ಮುದ್ದೆ ತಿನ್ನಜ್ಜಿ, ರಾಗಿ ಮುದ್ದೆ ತಿನ್ನಜ್ಜಿ ಅಂತ. ಬರೀ ಅದು ಯಾವ್ದೋ ಬಿಳಿ ಅನ್ನ, ಅದು ನೀರಂತ ಸಾರು ಕುಡಿದ್ರೆ ಇನ್ನೇನು ಇರ್ತತೆ ಸ್ವಾಮಿ ಮೈಯಕ್ಕೆ ಶಕ್ತಿ? ಹೇಳ್ರಿ ಸ್ವಾಮಿ, ನೀವೇ ಒಂದಿಟ್ಟು ಬುದ್ಧಿ ಈ ಅಜ್ಜಿಗೆ. ಹೌದು ಜಿ, ನೀನು ಮುದ್ದೆ ಊಟ ಮಾಡಬೇಕು ಮನೇಲಿ. ಸೊಸೆ ಇಲ್ವಾ? ಸೊಸೆ ಹತ್ರ ಮಾಡಿಸ್ಕೊಂಡು ಊಟ ಮಾಡಬೇಕು. ನೀನು ಬರೀ ಈ ಕಾಲದಾಗ ಅನ್ನ ತಿಂದರೆ ಹೇಗಾಗುತ್ತೆ ಹೇಳಿ ನೋಡೋಣ.
ಏನು ಮಾಡೋಕ್ಕಾಗತ್ತೆ ಬಿಡ್ರಿ ಸ್ವಾಮಿ, ಸೊಸೆ ಬಂದಿದ್ದಾಳೆ ಈಗ ಮನೆಗೆ, ಅವಳು ಮಾಡಿ ಇಟ್ಟಿದ್ದು ನಾನು ಉಣ್ಬೇಕು. ನನ್ಗೆ ಎಲ್ಲ ಆಗ್ತದೆ ಸ್ವಾಮಿ, ಸೊಂಟ ನೋವು, ಕೈ ಕಾಲು ನೋವು ಬೇರೆ. ಅಡುಗೆ ಮುಂದಕ್ಕೆ ಹೋಗಿ ಮಾಡ್ಕೊಂಡು ಉಣ್ಣಕ್ಕಾಗ್ತತೆ ಈ ಕಾಲದಾಗೆ? ಸೊಸೆಯರು ಮಾಡಿಟ್ಟಿದ್ದು ಉಣ್ಬೇಕಲ್ಲ ಸ್ವಾಮಿ, ಏನು ಮಾಡೋಕ್ಕಾಗ್ತತೆ? ಇರೋ ತನಕ ನಾವು ಉಣ್ಣೋದು ಹೋಗೋದು, ಇನ್ನೇನು ಮಾಡಂಗೈತಿ ಸ್ವಾಮಿ ನಾವು ಇಲ್ಲಿ ಇದ್ದು.
ಸರ್, ನಮ್ಮ ಅಜ್ಜ ಐತಲ್ಲ ಮನೆಗೆ ಏನು ಮಾತಾಡೋದಿಲ್ಲ, ಗಲಾಟೆ ಮಾಡೋದಿಲ್ಲ. ಈ ಅಜ್ಜಿ ಐತಲ್ಲ ನಮ್ಮ ಅಜ್ಜಿ, ನಮ್ಮ ಅಮ್ಮಂದಾಗೆ ಯಾವ ನೋಡಿದ್ರು ಬರೇ ಜಗಳ ಮಾಡ್ತಿರ್ತಾರೆ ಇಬ್ರು, ನಮ್ಮಮ್ಮನು ನಮ್ಮ ಅಜ್ಜಿನು. ಬರೇ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ನಮ್ಮ ಅಜ್ಜಿ, ಇನ್ನು ಎಷ್ಟ್ ಮಾಡ್ಬೇಕು ಅಷ್ಟ್ ಮಾಡ್ಬೇಕು ಅಂತ ನಮ್ಮಮ್ಮ ಬರೇ ಇದೇ ಜಗಳ ಮಾಡ್ತಿರ್ತಾರೆ ಸರ್ ಇವ್ರ ಮನೆಗೆ.
ಅಯ್ಯಯ್ಯೋ, ಏನಪ್ಪ ನಿನ್ನ ಹೆಸರು? ಎಷ್ಟನೇ ಕ್ಲಾಸ್ ಓದ್ತಿದೀಯಾ? ಹಾಂ ನೋಡು, ಆ ಮುಖ ನೋಡಿ ಹಿಂಗಾಗ್ಬಿಟ್ಟಿದೆ ಪಾಪ.
ಸರ್, ನನ್ನ ಹೆಸರು ಮಂಜ ಅಂತ. ನಾನು ನಮ್ಮೂರ ಸ್ಕೂಲಿಗೆ 6ನೇ ಕ್ಲಾಸ್ ಓದ್ತಾವ್ನಿ.
ಓ ಗುಡ್ ಗುಡ್ ಗುಡ್, ಒಳ್ಳೆ ಕೆಲಸ. ಓದಬೇಕು ಹುಡುಗರು, ಓಕೆನಾ? ಈಗಿನ ಮಕ್ಕಳು ಎಲ್ಲ ಓದೋದು ಬಿಟ್ಬಿಟ್ಟಿದ್ದಾರೆ ಮೊಬೈಲಿಗೆ, ಅದು TV ನೋಡಿಕೊಂಡು ಕಂಪ್ಯೂಟರ್ ನೋಡಿಕೊಂಡು. ನೀನು ಹಳ್ಳಿ ಹುಡುಗ ಆಗಿ ಚೆನ್ನಾಗಿ ಓದಿ ನಿಮ್ಮ ಅಜ್ಜ ಅಜ್ಜಿಗೆ ನಿಮ್ಮ ಅಪ್ಪ ಅಮ್ಮಗೆ ಒಳ್ಳೆ ಹೆಸರು ತರಬೇಕು, ಗೊತ್ತಾಯ್ತಾ? ನಂತರ ನೀನು ಡಾಕ್ಟ್ರು, ಇಂಜಿನಿಯರು, ಪೊಲೀಸು ಆಗಬೇಕು, ಸರಿನಾ?
ಸರ್, ನಾನು ಚೆನ್ನಾಗಿ ಓದ್ತೀನಿ ಸರ್. ಆದ್ರೆ ನಾನು ನಿಮ್ಮ ಥರ ಡಾಕ್ಟರ್ ಆಗಿ ಸಣ್ಣ ಹುಡುಗರಿಗೆಲ್ಲ ಸೂಜಿ ಸುಚ್ಚಲ್ಲ ಸರ್. ನಾನು ಓದಿ ಡಾಕ್ಟ್ರು, ಇಂಜಿನಿಯರು, ಪೊಲೀಸು ಆಗಲ್ಲ ಸರ್. ನಾನು ಬಿಸ್ನೆಸ್ ಮ್ಯಾನ್ ಹಾಕಿನಿ, ಬಿಸ್ನೆಸ್ ಮ್ಯಾನು.
ಓ, ಬಿಸ್ನೆಸ್ ಮ್ಯಾನ್ ಆಗಕ್ಕಂದ್ರೆ ಓದ್ಲೇಬೇಕಂತ ಏನಿಲ್ಲ ಕಣಪ್ಪ.
ಹ್ಞೂ ಸರ್, ಗೊತ್ತು. ಅದಕ್ಕೆ ನಾನು ಸ್ಕೂಲಿಗೆ ಹೋಗೋದೇ ಇಲ್ಲ ಭಾಳ.
ಓ I C. ಸರಿ ಅಜ್ಜಿ, ನಿಮಗೆ ಎಲ್ಲೆಲ್ಲಿ ನೋವಾಗ್ತಿದೆ ಹೇಳಿ.
ಸ್ವಾಮಿ, ಈ ಸೊಂಟ ಇದೆಯಲ್ಲ ಸುತ್ತ ನೈತೈತೆ, ಈ ಮೊಣಕಾಲು ನೈತಿದೆ ಸ್ವಾಮಿ. ಇಲ್ಲಿ ಕೈ ಮುಂದೆ ಕೈ ಚಾಚಕ್ಕಾಗಲ್ಲ ಸ್ವಾಮಿ, ಕಾಲ ಪಾದ ಕಾಲ ಊರಕ್ಕಾಗಲ್ಲ ಸ್ವಾಮಿ, ಹಂಗೆ ನೈತಿದ್ದಾವೆ. ಮತ್ತೆ ಈ ಬೆನ್ನು ಹಿಂದೆ ಐತಲ್ಲ ಸ್ವಾಮಿ, ಮೇಲೆ ಭಾರಿ ನೈತೈತೆ ಸ್ವಾಮಿ, ಬೆನ್ನೆಲ್ಲ ನೈತೈತೆ ಸ್ವಾಮಿ.
ಓ ಓಕೆ ಓಕೆ, ಇದಕ್ಕೆಲ್ಲ ಒಂದು ಇಂಜೆಕ್ಷನ್ ಮಾಡಿಸಿದ್ರೆ ಸಾಕಮ್ಮ, ಹೋಗುತ್ತೆ ಅಜ್ಜಿ. ಅಲ್ಲಿ ಒಂದು ಇಂಜೆಕ್ಷನ್ ಬರ್ದಿರ್ತೀನಿ ನಾನು, ಅದನ್ನು ತಗೊಂಬಿಡಿ. ಹೇಳಪ್ಪ ಮಂಜು, ನಿನಗೆ ಏನೇನು ನೋವಾಗ್ತಿದೆ, ಎಲ್ಲಿ ನೋವಾಗ್ತಿದೆ, ಏನು ಆಗ್ತಿದೆ?
ಸರ್, ನನ್ನ ಕಾಲು ನೋವಾಗ್ತೈತೆ ಸರ್, ಭಾಳ ಉಯ್ತೈತೆ. ಮತ್ತೆ ಮತ್ತೆ ಇಲ್ಲಿ ಕಪಾಳದ ಹತ್ರ ಆ ಮುಖದ ಮೇಲೆ ನೋವಾಗೈತೆ ಸರ್ ಅದು.
ಸ್ವಾಮಿ ನೋಡು ಸ್ವಾಮಿ, ಆ ರವ್ಗೆ ಹೇಳಿಲ್ಲ ಏನಿಲ್ಲ, ಮನೆಗೆ ಕರ್ಕೊಂಬಂದ್ಬಿಟ್ಟಿದೀವಿ. ಮತ್ತೆ ಭಾರಿ ಇದು ಮಾಡ್ತಾಳೆ ಆ ರವ್ವ. ಒಂದು ಸ್ವಲ್ಪ ನೋಡ್ರಿ ಸ್ವಾಮಿ, ಆ ಹುಡುಗನ ಮಕ ಹೆಂಗಾಗೈತೆ. ಒಂದು ಅದು ಯಾತದ ಹಚ್ಚೋದು ಕೊಡ್ರಿ ಸ್ವಾಮಿ, ಮತ್ತಿಲ್ಲಾಂದ್ರೆ ನನ್ನ ಹತ್ರ ಜಗಳ ತೆಗ್ದ್ಬಿಡ್ತಾಳೆ ಆ ರವ್ವ, ನನ್ನ ಮಗಗೆ ಹೆಂಗೆ ಮಾಡ್ಕೊಂಬಂದಿದಾರೆ ಅಂತ.
ಏನಾಗಲ್ಲ ಏನಾಗಲ್ಲ ಜಿ, ನೀನು ಸುಮ್ಕಿರು ಆಯ್ತಾ? ನಾನು ಅವನಿಗೆ ಆಯಿಂಟ್ಮೆಂಟ್ ಕೊಡ್ತೀನಿ ಹಚ್ಚಕ್ಕೆ. ನೀವು ಎಲ್ಲಿ ಹೊರಟಿದ್ರಿ ಅಂದ್ರಿ?
ನನ್ನ ಮಗಳ ಮನೆಗೆ ಬಾಡೂಟ ಉಣ್ಣಕ್ಕೆ ಹೊಂಟಿದ್ದೆ ಸ್ವಾಮಿ.
ಸರಿ ಸರಿ ಆಯಿತು. ಓ, ಅಲ್ಲಿ ನೀವು ನಿಮ್ಮ ಮಗಳ ಮನೆ ಹೋಗೋದ್ರೊಳಗೆ ಎಲ್ಲ ಕ್ಲಿಯರ್ ಆಗಿಬಿಡ್ಬೇಕು, ಸರಿನಾ? ಆ ಥರ ಇಂಜೆಕ್ಷನ್ ಮೆಡಿಸಿನ್ ಕೊಡ್ತೀನಿ ನಾನು. ಅಲ್ಲಿಗೆ ಅವನಿಗೆ ಹಚ್ಚಿ ಆಯಿಂಟ್ಮೆಂಟು, ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ.
ಆಯ್ತು ಸ್ವಾಮಿ, ಅದೇನು ಕೊಡ್ತೀರಾ ಕೊಡ್ರಿ ಸ್ವಾಮಿ, ನಿಮ್ಗೆ ಪುಣ್ಯ ಬರಲಿ.
ಓಕೆ ನೋಡಿ ಮಾರಪ್ಪವ್ರೆ, ಇದರಲ್ಲಿ ಎಲ್ಲ ಮೆಡಿಸಿನ್ನು ಇಂಜೆಕ್ಷನ್ಸು ಎಲ್ಲ ಬರ್ದಿದ್ದೀನಿ. ಹಾಗೆ ಅವನಿಗೆ ಹುಡುಗಿಗೆ ಆಯಿಂಟ್ಮೆಂಟ್ ಕೂಡ ಬರ್ದಿದ್ದೀನಿ. ಅಲ್ಲಿ ಹೊರಗಡೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ತೊಗೊಂಬಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿ ಆಯಿತಾ? ಆಯ್ತು ಸ್ವಾಮಿ, ತಗೊಂಬರ್ತೀನಿ ಸ್ವಾಮಿ ಹೋಗಿ. ಸರಿ ಅಜ್ಜ ಅಜ್ಜಿ. ಏ ಮಂಜು, ನಾನು ಅಲ್ಲಿ ಅವ್ರಿಗೆ ಹೇಳಿದ್ದೀನಿ, ಅವರು ಇಂಜೆಕ್ಷನ್ ತೊಗೊಂಬರ್ತಾರೆ, ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗಿ ಆರಾಮಾಗಿ, ಏನೂ ಆಗಲ್ಲ, ಹುಷಾರಾಗಿ ಹೋಗಿ ಬನ್ನಿ. ಪುಣ್ಯ ಬರಲಿ ಸ್ವಾಮಿ ನಿಮಗೆ, ಹೆಂಡ್ತಿ ಮಕ್ಕಳು ಚೆನ್ನಾಗಿರಲಿ.
ಸ್ವಾಮಿ, ನಿಮ್ಮಿಂದ ತುಂಬ ಉಪಕಾರ ಆಯ್ತು ಸ್ವಾಮಿ, ಪುಣ್ಯ ಬರಲಿ ಸ್ವಾಮಿ ನಿಮಗೆ.
Sir, thank you sir.
ಸರಿ ಸರಿ ಆಯಿತು, ಒಳ್ಳೇದಾಗಲಿ. ಅಲ್ಲಿ ನರ್ಸ್ ಇರ್ತಾರೆ, ಅವ್ರ ಹತ್ರ ಇಂಜೆಕ್ಷನ್ ಮಾಡಿಸ್ಕೊಂಡು ಆರಾಮಾಗಿ ಹೋಗಿ ಬನ್ನಿ, ಒಳ್ಳೇದಾಗಲಿ. ನಾನಿನ್ನು ಬರ್ತೀನಿ, ಅಲ್ಲಿ ನೆಕ್ಸ್ಟ್ ಪೇಷಂಟ್ ನೋಡೋದಿದೆ. ಆಯಿತು ಸ್ವಾಮಿ, ಹೋಗಿ ಬನ್ನಿ ಸ್ವಾಮಿ. ಬರನ್ರಿ ಮಾರಪ್ಪ ಅವರೇ. ಉಪಕಾರ ಆಯ್ತು ಸ್ವಾಮಿ ನಿಮ್ಮಿಂದ. ಏನಿಲ್ಲ, ಎಲ್ಲ ದೇವ್ರಿಚ್ಛೆ. ರಂಗಜ್ಜ, ಅಜ್ಜಿ ಇಲ್ಲೇ ಕುತ್ಕೊಂಡಿರ್ರಿ, ಅದೇನೋ ಬರ್ದಿದ್ದಾರೆ ಡಾಕ್ಟ್ರು, ತಕೊಂಬಂದು ಕೊಡ್ತೀನಿ, ಮಾಡಿಸ್ಕೊಂಡು ಹೋಗ್ರಂತೆ ನೀವು ಇಂಜೆಕ್ಷನ್. ಲೋ ಮಾರಪ್ಪ, ನಿನ್ನಿಂದ ದೊಡ್ಡ ಉಪಕಾರ ಆತ್ ಕಣೋ ಮಾರಾಯ. ನಿಮ್ ಬರ್ಲದ್ರೆ ನಮ್ಮ ಪರಿಸ್ಥಿತಿ ಹೆಂಗೋ ಹೇಳ ನೋಡೋಣ. ಒಳ್ಳೆ ಇದು ಮಾಡ್ದ ಕಣಪ್ಪ ನಮಗೆ ಸಹಾಯನ. ನಿನ್ನ ಈ ಋಣನ ನಾವು ಹೆಂಗ್ ತೀರ್ಸ್ಬೇಕು ಏನೋ ಮಾರಾಯ.
ಹ್ಞೂ ಕಣ ಮಾರಪ್ಪ, ನಿನ್ನಿಂದ ಬಹಳ ಉಪಕಾರ ಆತ್ ಕಣೋ ಮಾರಾಯ.
ಅಯ್ಯೋ ನಿಂಗಜ್ಜಿ, ರಂಗಜ್ಜ, ಸುಂಕಿರ್ರಿ ನೀವು. ನೀವೇನು ಬೇರೆನಾ ಹೇಳಿ ನೋಡೋಣ. ಹಾಂ, ಎದ್ದರು ಬಿದ್ದರು ಹೊಲ್ದ ಪಕ್ಕ ಮನೆ ಪಕ್ಕ ಇರ್ತೀವಿ, ಹೇಳೋಣ ನೋಡೋಣ. ನೀವು ಯಾಕೆ ಹಿಂಗೆ ಮಾತಾಡ್ತೀರಾ? ನಾನು ನಿಮ್ಮನ್ನು ಕೂಡ ನಮ್ಮ ಅಜ್ಜ ಅಜ್ಜಿ ಅಂತ ತಿಳ್ಕೊಂಡಿದ್ದೀನಪ್ಪ. ನೀವು ಹಿಂಗೆಲ್ಲ ಮಾತಾಡಿದ್ರೆ ನಾನು ಹೋಗ್ತೀನಿ ಅಷ್ಟೇ.
ಓಯ್ ಮಾರಪ್ಪಣ್ಣ ಮಾರಪ್ಪಣ್ಣ, ಹಿಂಗಾಗೈತೆ, ಮಂಜ ಬಿದ್ದನೆ ಸ್ಕೂಟರ್ಗಿಂದ ಅಂತೇಳಿ ನಮ್ಮ ಅಪ್ಪಗೂ ನಮ್ಮ ಅಮ್ಮಗೂ ಹೇಳ್ಬೇಡ ಕಣಣ್ಣ ಪ್ಲೀಸ್. ಇಲ್ಲಾಂದ್ರೆ ನನಗೆ ಹೊಡಿತಾರೆ ಬೈತಾರೆ, ಪ್ಲೀಸ್ ಅಣ್ಣ ಹೇಳ್ಬೇಡ.
ಸರಿ ಬಿಡಪ್ಪ, ಆಯಿತು, ಹೇಳಲ್ಲ ಮಂಜು. ಕುತ್ಕೊಂಡಿರ್ರಿ, ನಾನು ಹೋಗಿ ಅದೇನು ಬರ್ಕೊಟ್ಟಿದ್ದಾರೆ ತೋರಿಸಿ ತಗೊಂಬರ್ತೀನಿ. ಹ್ಞೂ ಸರಿ, ಹೋಗಿ ಬಾ ಮಾರಪ್ಪ, ನಾವು ಇಲ್ಲಿ ಕೂತ್ಕೊಂಡಿರ್ತೀವಿ. ಅಲ್ಲ ಕಣಜ್ಜಿ, ಈ ಮಾರಪ್ಪ ಇರಲಿಲ್ಲ ಅಂದ್ರೆ ನಮ್ಮ ಗತಿ ಏನಾಗ್ಬೇಡ ಹೇಳಜ್ಜಿ ನೋಡೋಣ. ಅಲ್ಲಿ ಯಾರು ಬರ್ತಿದ್ರು ನಮ್ಮನ್ನ ತೋರ್ಸ ನೋಡಕ್ಕೆ?
ಹೌದು ಕಣಚ, ಭಾರಿ ಒಳ್ಳೆ ಮನುಷ್ಯ ನಮ್ಮ ಮಾರಪ್ಪ. ಹಾಂ, ಹೇಳಿ ನೋಡೋಣ, ಎಲ್ಲ ನಿನ್ನಿಂದಾನೇ ಆಗಿದ್ದು. ಸುಮ್ ಕುತ್ಕೊಳ್ಳೋದಿಲ್ಲ ಸಾಕು. ಹಾಂ, ಹೇಳಿ ನೋಡೋಣ.
ಈಗ ಆಗಿದ್ದಾಗೈತೆ, ಸುಮ್ಮನೆ ಇರಜ್ಜಿ, ಏನು ಮಾಡೋಕ್ಕಾಗ್ತೈತಿ ಈಗ?
ಅದ ಅಜ್ಜಿ, ಹಂಗಿದ್ರೆ ನಾವೀಗ ಅತ್ತೆ ಮನೆಗೆ ಹೋಗಲ್ಲ?
ಏನ್ ನಡೀರಪ್ಪ, ಹೋಗೋಣ. ಅದಕ್ಕೇನು ತೋರ್ಸ್ಕೊಂಬಿಟ್ಟು ಅಜ್ಜಿನೊಂದ್ಸರಿ ಕೇಳಪ್ಪ, ಏನ್ ಮನೆ ಕಡೆಗೆ ಹೋಗೋದ ಏನು ಬಸ್ ಹತ್ತದ ಅಂತ.
ಹ್ಞೂ, ಇಲ್ಲಿ ಮಠ ಬಂದೀರಾ, ಮತ್ತಿನ್ನೇನಕ್ಕೂ ವಾಪಸ್ ಹೋಗೋದು? ನಡೀರಿ, ಹೋಗಿ ಇದ್ದು ಉಂಡ್ಗಿಂಡ್ಕೊಂಡು ನಾಳೆ ಬಂದು ಬರನ್ರಿ ಮನೆ ಕಡೆಗೆ. ಮತ್ತಿನ್ನೇನು ವಾಪಸ್ ಹೋಗೋದು? ಬಸ್ ಹತ್ಕೊಂಡು ಹೋಗನ್ರಿ ಮಗಳ ಮನೆಗೆ.
ಹ್ಞೂ, ಆಯ್ತು ಬಿಡಜ್ಜಿ, ಆಯ್ತು ಹೋಗೋಣ. ನೋಡಿ ಅಜ್ಜಿ, ಅವ್ರ ಮಾರಪ್ಪಣ್ಣ ತಕ್ಕಮಂತು ಅಲ್ಲಿ ಹೋಗಿ ಇಂಜೆಕ್ಷನ್ ಮಾಡ್ಸೇನನ್ರಿ.
ಓ ಹ್ಞೂ, ಬಾರಪ್ಪ, ಮಾಡಿಸ್ಕೊ ಬೈಲಿ ನೀನೇ ಮೊದಲು.
ಅಜ್ಜ, ನನ್ ಇಂಜೆಕ್ಷನ್ ಮಾಡ್ಸ್ಕೊಳಂಗ ಆಗಲ್ಲ ಕಣಜ್ಜ.
ಏ ಮೊಮ್ಮಗನೇ, ನಿನಗೆ ಇಂಜೆಕ್ಷನ್ ಕೊಟ್ಟಿಲ್ಲಪ್ಪ, ಅದೇನು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಹಚ್ಕೊಳಕ್ಕೆ, ನಡಿ ಹಚ್ಚಿಸ್ಕೆ.
ಹ್ಞೂ, ಆಯ್ತು ಅಜ್ಜಿ, ನೀನು ಬಾರಜ್ಜಿ. ಅಜ್ಜ, ನೀನು ನಡಿಯಜ್ಜ ಮುಂದೆ.
ಸರಿ ಬಾರಪ್ಪ, ಹೋಗ್ತೀನಿ ಬಾ, ಮುಂದೆನೇ ಹೋಗ್ತೀನಿ.
ಅಜ್ಜಿ, ಬಾರಜ್ಜಿ ನೀನು.
ಹ್ಞೂ, ಬರ್ತೀನಿ ತಡಿಯಪ್ಪ, ಇಳೀತ್ನಿ, ಸೊಂಟ ನೋವಾಗ್ಬಿಡತ್ತೆ, ಇಳಿಯೋಕ್ಕಾಗವಲ್ದು. ಹ್ಞೂ, ನಡಿಯಪ್ಪ ನಿಮ್ಮ ಅಜ್ಜ ನಿಂದೆ.